ಜಾಗತಿಕ ಪರಿಸರ ಮತ್ತು ಮಾನವನ ಯೋಗಕ್ಷೇಮ. ಹಸಿರೇ ಹಸಿರೇ ಭೂಮಿಯ ಉಸಿರು. ಗಿಡ ಬೆಳೆಸಿ, ಗಿಡ ಬೆಳೆಸಿ, ಪರಿಸರವನ್ನು ಉಳಿಸಿ. ಪರಿಸರವು ಮಾನವನಿಗೆ ಬೇಕಾದ ಎಲ್ಲವನ್ನು ಕೊಡ್ತಿದೆ ತಾನೇ? ನಾವು ಕೂಡ ತಗೊಂತ ಇದೀವಿ ತಾನೇ ಪರಿಸರದಿಂದ ಎಲ್ಲವನ್ನು. ಆದ್ರಿಂದ ಪ್ರಕೃತಿಯನ್ನು ಏನನ್ಬಹುದು? ಪ್ರಕೃತಿ ಮಾತೆ ಅಂತ ಕರಿಬಹುದು. ಪರಿಸರ ನಮ್ಗೆಲ್ಲ ಕೊಡ್ತಾ ಇದೀವಿ ತಾನೇ? ನಾವು ಮಾನವರಾದ ನಾವು ಪರಿಸರಕ್ಕೆ ಏನ್ ಮಾಡ್ತಾ ಇದೀವಿ? ಏನ್ ಕೊಟ್ಟಿದೀವಿ? ಹೋಗ್ಲಿ. ಹೌದು, ನೀವ್ ಹೇಳಿದ್ ಸರಿನೇ. ಮಾನವರಾದ ನಾವು ಪರಿಸರವನ್ನು ಮಾಲಿನ್ಯ ಮಾಡಿ ಹಾಳು ಮಾಡ್ತಾ ಇದೀವಲ್ವಾ? ಪರಿಸರವನ್ನು ಸಂರಕ್ಷಿಸೋಣ ಮುಂದೆ ಆದ್ರೂ. ನಾವೆಲ್ಲ ಚೆನ್ನಾಗಿರ್ಬೇಕಂದ್ರೆ ಪರಿಸರ ಬೇಕು ತಾನೆ? ಪ್ರಾಣಿ ಪಕ್ಷಿಗಳಿಗೂ ಬೇಕು ತಾನೆ? ಇನ್ ಮುಂದೆ ಪರಿಸರವನ್ನೆಲ್ಲರೂ ರಕ್ಷಿಸೋಣವಾ? ನಮ್ಮ ಮುಂದಿನ ವಿಷ ನಮ್ಮ ಮುಂದಿನ ವಿಷಯ ಪರಿಸರ ಸಂರಕ್ಷಣೆ. ಪರಿಸರ ಸಂರಕ್ಷಣೆ ವಾತ ಪ- ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊ- ಪರ್ವತ, ಮೋಡ ಮುಂತಾದವುಗಳನ್ನು ಮಾನವನ ಚಟುವಟಿಕೆಗಳಿಂದ ಮತ್ತು ಪರಿಸರದ ವಿಕೋಪಗಳಿಂದ ರಕ್ಷಿಸುವುದೇ ಪರಿಸರ ಸಂರಕ್ಷಣೆ. ಮಾನವನ ಚಟುವಟಿಕೆಗಳಿಂದ.
ಬರ್ತಾ ಇದೆ ಈ ಕಡೆ ಉತ್ತರ ಹೇಳ್ರಪ್ಪ ಒಂದು.
ಸರಿ. ಸರಿ, ನೀವ್ ಹೇಳಿ ಸರಿನೇ. ಅರಣ್ಯಗಳು ಕೇವಲ ಮರಗ ಮರಗಿಡಗಳನ್ನೊಳಗೊಂಡಿರದೆ ಅಪರೂಪ ಪ್ರಾಣಿ ಪ- ಪ್ರಭೇದಗಳ ತವರೂರಾಗಿದೆ ಅಲ್ವಾ? ಇನ್- ಇಂದು ಅರಣ್ಯಗಳ ಪ್ರಾಣಿ ಪಕ್ಷಿಗಳು ಅರಣ್ಯಗಳ ಅಳಿವಿನ ಅಳಿವಿನ ಅಂಚಿನಲ್ಲಿದ್ದು ಅವುಗಳನ್ನು ಸಂರಕ್ಷಿಸುವುದು ಹಿಂದಕ್ಕಿಂತಲೂ ಹೆಚ್ಚಾಗಿದೆಯಾ, ಕಡಿಮೆ ಆಗಿದೆಯಾ? ಹೆಚ್ಚಾಗಿದೆ ತಾನೆ? ಅರಣ್ಯಗಳು ಮತ್ತು ಪ್ರಾಣಿ ಪಕ್ಷಿಗಳು ಅಪರೂಪದ ನಿಧಿಗಳು ಅಲ್ವಾ? ಪ್ರಾಣಿಗಳನ್ನು ಹಲವು ಗುಂಪುಗಳಾಗಿ ವಿಂಗಡಿಸಬಹುದು. ಅವ್ಯಾವವು? ಪ್ರಾಣಿಗಳು, ಮನೆ ಸಾ- ಸಾಕು ಪ್ರಾಣಿಗಳು, ಕಾಡು ಪ್ರಾಣಿಗಳು, ಜಲಚರ ಪ್ರಾಣಿಗಳು, ಪಕ್ಷಿಗಳು ಮತ್ತು ಕೀಟಗಳು. ಪರಿಸರ ಯಾವಾಗ ಅಸಮತೋಲನಗೊಳ್ಳುತ್ತದೆ?
ಜಪಾನ.
ಪರಿಸರ ಯಾವಾಗ ಅಸಮತೋಲನಗೊಳ್ಳುತ್ತದೆ ಅಂದ್ರೆ ಮಾನವನು ಪ್ರಾಣಿಗಳನ್ನು ಬೇಟೆಯಾಡ್ತಿದ್ದಾನೆ ತಾನೆ? ಅದನ್ನ ನಿಲ್ಲಿಸಿ ಅವುಗಳನ್ನು ಕಠಿಣ ಶಿಕ್ಷೆ ಕೊಡ್ತಿದ್ದಾರೆ ತಾನೆ ಮಾನವನು ಪ್ರಾಣಿಗಳಿಗೆ. ಅವುಗಳನ್ನು ನಿಲ್ಲಿಸಬೇಕು ಮತ್ತೆ ಅರಣ್ಯ ನಾಶವನ್ನು ಆ, ತಡೆಗಟ್ಟಿ ಪ್ರಾಣಿ ಪಕ್ಷಿಗಳನ್ನು ಮತ್ತೆ ಅರಣ್ಯ ಅರಣ್ಯಗಳನ್ನು ಸುರಕ್ಷಿತವಾಗಿ ನೋಡ್ಕೊಳ್ತಾ ನೋಡ್ಕೊಂಡಿದ್ದಾಗ ಮಾತ್ರ ಪರಿಸರ ಅಸಮತೋಲನಗೊಳ್ಳುತ್ತದೆ ಅಲ್ವಾ? ಅಲ್ವಾ ಸರ್?
ಸ- ಸಮತೋಲನಗೊಳ್ಳುತ್ತಾ ಇಲ್ವಾ? ನನ್ನ ಅನಿಸಿಕೆ ಏನಂದ್ರೆ, ಅದು ನಾನು ಪರಿಸರ ಸಂರಕ್ಷಣೆ ಆಗಿರಬಹುದು, ಪ್ರಾಣಿ ಪಕ್ಷಿಗಳ ಆರೋಗ್ಯವನ್ನು ಕಾಪಾಡೋದಾಗಿ, ಸುರಕ್ಷಿತೆಯಾಗಿ ನೋಡ್ಕೊಂಡಿರೋ, ಬಹುಮಟ್ಟಿಗೆ ನೋಡ್ಕೊಂಡಿರೋದು ಮತ್ತೆ ತುಂಬಾ ನೋಡ್ಕೊಂಡಿರೋ ಪ್ರದೇಶ ಯಾವುದಂದ್ರೆ ಅದು ನಮ್ಮ ಶಾಲೆ. ಅದು ನನ್ನ ಅನಿಸಿಕೆಯಾಗಿ. ನಾವೆಲ್ಲ ನೋಡ್ತಾ ಇದೀವಿ ತಾನೇ, ನಮ್ಮ ಶಾಲೆಯಲ್ಲಿ ಹೇಗೆ ಪರಿಸರವನ್ನು ಸಂರಕ್ಷಣೆ ಮಾಡ್ತಾ ಇದೀವಿ, ಪ್ರಾಣಿಗಳು ಹೇಗೆ ನೋಡ್ಕೊತಾ ಇದೀವಿ, ಪಕ್ಷಿಗಳು ಹೇಗೆ ನೋಡ್ಕೊತಾ ಇದೀವಿ ಅಂತ ಗೊತ್ತು ತಾನೇ ನಮ್ಗೆಲ್ಲರಿಗೂ. ಇಷ್ಟು ಹೇಳಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸ್ಥಳೀಯವಾಗಿ, ಜಾಗತಿಕವಾಗಿ ಮೂರು ಒಟ್ಟಾಗಿ ಕೆಲಸ ಮಾಡಿದಾಗ ನಾವು ಅದನ್ನು ಬಹು ಅಭ್ಯಾಸಗಳ ಏಕತೆ ಆಗಿದೆ ಎಂದು ಹೇಳಬಹುದಲ್ವ ಸರ್? ಆದ್ದರಿಂದ ಜನರು, ಪ್ರಾಣಿಗಳು ಮತ್ತು ಪರಿಸರವನ್ನು ಈ ಮೂರು ಒಟ್ಟುಗೂಡಿಸಿದಾಗ ಅವು ಒಂದು
ಆಗಿದೆ. ನಾವು ಈ ಪರಿಕಲ್ಪನೆಯನ್ನು ಸರಿಯಾಗಿ ಬಳಸಿದಾಗ ಮತ್ತು ಅನ್ವಯಿಸಿದಾಗ ಇದು ಪ್ರಸ್ತುತ ಆಗಲಿ, ಮುಂದಿನ ಭವಿಷ್ಯದ ಪೀಳಿಗೆಯಲ್ಲಿ ಮಾನವರಂದ್ರೆ ನಮ್ಮೆಲ್ಲರ ಆರೋಗ್ಯ ಮತ್ತು ಪ್ರಾಣಿಗಳು ಮತ್ತು ಪರಿಸರವನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಹೀಗಾಗಿ ಸಾಕು ಪ್ರಾಣಿಗಳಾಗ್ಬೋದು, ಕಾಡು ಪ್ರಾಣಿಗಳು ಮತ್ತು ಸಸ್ಯಗಳು ಈ ಮೂರು ಪರಿಸರದೊಂದಿಗೆ ನಿಕಟವಾಗಿ ಸಂಬಂಧವನ್ನು ಹೊಂದಿಕೊಂಡಿದೆ. ಅವು ಪರಸ್ಪರ ಅವಲಂಬಿತವಾಗಿರುತ್ತವೆ. ಹೀಗಾಗಿ ನಾವು ಒಂದು ಆರೋಗ್ಯ ತ್ರಿಕೋನ ಸಹಬಾಳ್ವೆಗಾಗಿ ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು ಎಂಬುದನ್ನು ಕೆಲವು ಅಂಶಗಳಿಂದ ತಿಳಿದುಕೊಳ್ಳೋಣ. ಅದೇ ಮೊದಲನೇದಾಗಿ ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಕಾಡಿನ ಪ್ರಾಣಿಗಳು ಕಾಡನ್ನು ಯಾವ ರೀತಿಯಲ್ಲಿ ರಕ್ಷಣೆ ಮಾಡುತ್ತವೆ ಎಂಬುದನ್ನು ಕೆಲವು ಅಂಶಗಳನ್ನ ತಿಳಿದುಕೊಳ್ಳೋಣ. ಅದೇ ಮೊದಲಾಗಿ ಏನೆಂದರೆ, ಕಾಡಿನ ಮೊದಲು ಶತ್ರು ಯಾರು? ಹ್ಮ್ ಸರಿ. ಆದ್ದರಿಂದ ಕಾಡ್ಗಿಚ್ಚಿನಿಂದ ನಾವು ರಕ್ಷಿಸಬೇಕಾ, ರಕ್ಷಿಸಬಾರ್ದಾ? ಅದರಿಂದ ಯಾರಲ್ಲಿ ಮೊದಲನೇದಾಗಿ ನಾವು ಅದನ್ನು ಅರಿವು ಮೂಡಿಸಬೇಕು? ಯಾರಲ್ಲಿ ಅರಿವು ನಾವು ಜಾಸ್ತಿ ಮೂಡಿಸಬೇಕು? ಹ್ಮ್ ಸರಿ ಉತ್ತರ ಕೊಟ್ರಿ. ಆದ್ದರಿಂದ ಜನರಲ್ಲಿ, ಅದರಲ್ಲೂ ಕಾಡಿಗೆ ಯಾವ ಹಳ್ಳಿಗಳು ಹತ್ತಿರವಾಗಿರುತ್ತೋ ಅವರಲ್ಲಿ ನಾವು ಅರಿವನ್ನು ಮೂಡಿಸಬೇಕು ಬೇಕಾಗುತ್ತದೆ ಅಲ್ವಾ ಸರ್? ನಾವು ನೋಡಬೇಕಾದರೆ ಅರಣ್ಯಗಳು ಅನೇಕ ಬುಡಕಟ್ಟು ಸಮುದಾಯಗಳ ನೆಲೆಯಾಗಿದೆ. ಇಂದಿನ ಕಾಲದಲ್ಲಿ ನೋಡೋದಾದ್ರೆ ಬು ಅಲೆ ಅಲೆಮಾರಿ ಜನಾಂಗದವರಾಗಿರ್ಬೋದು, ಬೇಟೆಗಾರ ಆಗಿರ್ಬೋದು, ಅರಣ್ಯದಲ್ಲಿ ಆಶ್ರಯ ಪಡ್ತಿದ್ದರು ಅಲ್ವಾ? ಆದ್ದರಿಂದ ಅರಣ್ಯವನ್ನು ರಕ್ಷಿಸಬೇಕಾದರೆ ಅವರಲ್ಲಿ ಸಹ ನಾವು ಅರಿವನ್ನು ಮೂಡಿಸಬೇಕಾಗುತ್ತದೆ. ಅವರ ಪಾಲ್ಗೊಳ್ಳುವಿಕೆಯು ಸಹ ಕಡ್ಡಾಯವಾಗಿರುತ್ತದೆ ಅಲ್ವಾ ಮೇಡಮ್? ಮೂರನೇದಾಗಿ ಏನಂದ್ರೆ, ಪ್ರಪಂಚದಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಆಧುನಿಕ ಯುಗದಲ್ಲಿ ಜನಸಂಖ್ಯೆ ಹೆಚ್ಚಾಗ್ತದೆ, ನಾವು ಅದನ್ನು ತಡೆಗಟ್ಟಲು ಸಹ ಆಗುವುದಿಲ್ಲ. ಆದ್ರಿಂದ ಮಾನವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅರಣ್ಯಗಳು ಜಾಸ್ತಿ ಅಂದ್ರೆ ಲಕ್ಷಾಂತರ ಎಕರೆಯನ್ನು ತೆರವುಗೊಳಿಸ್ತಾ ಇದ್ದಾರೆ. ಆದ್ದರಿಂದ ನಾವು ಅರಣ್ಯದ ಅಧಿಕಾರಿಗಳು ಇದನ್ನು ತಡೆದು ತಡೆದು ತಡೆಯಬೇಕಾಗುತ್ತದೆ ಅಲ್ವಾ ಸರ್?
ಮತ್ತೆ ವಾತಾವರಣದಲ್ಲಿ ಇಂಗಾಲ ಡೈಆಕ್ಸೈಡ್ ಮರಗಳನ್ನು ಹೀರಿಕೊಳ್ಳುತ್ತಾ ಇದೆ. ನಮಗೆ ಅದರಲ್ಲಿ ಸ್ವಚ್ಛವಾದ ಆರೋಗ್ಯವನ್ನು ಕ- ಅಂದ್ರೆ ಗಾಳಿಯನ್ನು ಕೊಡ್ತಾ ಇದೆ. ಕೊಡ್ತಾ ಇದೆಯಾ, ಕೊಡ್ತಾ ಇಲ್ವಾ? ಅದರಿಂದ ಸ್ವಚ್ಛವಾದ ಆ ಸೇವನೆ ಗಾಳಿಯನ್ನು ಸೇವನೆ ಮಾಡ್ತಾ ಇದ್ದೀವಿ. ಅದರಿಂದ ನಾವು ಪ- ಪ್ರ- ಪರಿಸರಕ್ಕೆ ಯಾವ ರೀತಿಯಾದ ಏನೋ ಒಂದು ಕೊಡ್ತಾ ಇಲ್ಲ. ಅದರಿಂದ ನಾವು ಅದ್ರ ಬದಲಾಗಿ ನಾವು ಎಲೆ ಮರಗಳನ್ನು ಕಡಿಯದಂತೆ ನೋಡಿಕೊಳ್ಳಬೇಕಾಗುತ್ತದೆ. ಕಡಿಯಬೇಕಾ, ಕಡಿಬಾರ್ದ ಎಲೆಗಳನ್ನ, ಮರಗಳನ್ನ? ಹ್ಮ್ ಮತ್ತೆ ನಾವು ಮರಗಳನ್ನು ಕಡಿದು ಸುಡಿಸುವಂತಹ ಕೃಷಿ ಪದ್ಧತಿಗಳು ಅರಣ್ಯಗಳಿಗಾಗಿರ್ಬೋದು ಮತ್ತು ಪರಿಸರಕ್ಕೆ ವಿಶೇಷವಾಗಿ ಹಾನಿಕರ ಕೊಡ್ತಾ ಇದೆ. ಆದ್ದರಿಂದ ನಾವು ಇವುಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ಮತ್ತೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಲ್ಲಿ ವನ್ಯಜೀವಿಗಳ ಬಗ್ಗೆ ಸಂರಕ್ಷಣೆ ಕುರಿತು ಅರಿವು ಮೂಡಿಸಬೇಕು. ಮೂಡಿಸಬೇಕಾ, ಮೂಡಿಸಬಾರ್ದಾ? ಆದ್ದರಿಂದ ನಾವು ಇಂತಹ ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತದೆ. ಮತ್ತೆ ನಾವು ಸ್ಥಳೀಯ ಪ್ರಾಣಿ ಸ್ಥಳೀಯ ಪ್ರಾಣಿಗಳ ಆರೈಕೆ ಆರೋಗ್ಯವನ್ನು ಪಶುವೈದ್ಯರ ಸಮುದಾಯದಲ್ಲಿ ನಾವು ಚಿಕಿತ್ಸೆ ಮಾಡುವಂತೆ ಕ್ರಮ ವಹಿಸಬೇಕಾಗುತ್ತದೆ. ಮತ್ತೆ ಎರಡನೇದಾಗಿ ಏನಂದ್ರೆ ಪರಿಸರ ಸಂರಕ್ಷಣೆ. ಈ ಪರಿಸರ ಸಂರಕ್ಷಣೆ ವ್ಯಕ್ತಿಗಳಾಗಿರ್ಬೋದು, ಗುಂಪುಗಳಾಗಿರ್ಬೋದು ಮತ್ತು ನೈಸರ್ಗಿಕವಾಗಿ ರಕ್ಷಿಸುವ ಒಂದು ಅಭ್ಯಾಸವಾಗಿರಬೇಕು. ನಾವು ಈ ಒಂದು ಅಭ್ಯಾಸವನ್ನು ಈ ಒಂದು ಅಭ್ಯಾಸವಾಗಿರ್ಬೇಕು. ಪರಿಸರ ಸಂರಕ್ಷಣೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು ಬ- ಮಾಡಬೇಕೆಂಬುದನ್ನು ಕೆಲವು ಅಂಶಗಳನ್ನ ತಿಳಿದುಕೊಳ್ಳೋಣ. ಅದು ಮೊದಲದಾಗಿ ಏನೆಂದರೆ ಗಿಡ ಮರಗಳನ್ನು ನೆಟ್ಟುವುದು, ಹಚ್ಚ ಹಸಿರನ್ನು ಉಳಿಸುವುದು. ಇಂದಿನ ಹಿರಿಯರ ಮಾತಿಂದ ಒಂದೇ ಒಂದಿದೆ, ಏನೆಂದರೆ ಮನೆಗೊಂದು ಮರ ಊರಿಗೊಂದು ವನ ವನದಂತೆ ಅಂತ. ಅದ್ರಲ್ಲಿ ಏನೆಂದರೆ ಈಗ ನಾವು ಗಿಡ ಮರಗಳನ್ನು ಬೆಳೆಸುವುದರಿಂದ ಅದು ಮುಂದಿನ ದಿನಗಳಲ್ಲಿ ವನದಂತೆ ಅದು ಬೆಳೆಯುತ್ತದೆ. ಆಗ ಅದು ಪ್ರಾಣಿಗಳಾಗ್ಬೋದು, ಪಕ್ಷಿಗಳಾಗ್ಬೋದು ಆಶ್ರಯ ನೀಡುತ್ತೆ ಅಲ್ವಾ ಸರ್? ಅದರಿಂದ ನಾವು ಗಿಡ ಮರಗಳನ್ನು ಬೆಳೆಯಬೇಕಾಗುತ್ತದೆ. ನಾವು ನೀರನ್ನು ಮಿತವಾಗಿ ಬಳಸುವುದರ ಮೂಲಕ ಉಳಿಸಬೇಕು. ನಾವು ಈಗ ಮುಂದಿನ ದಿನಗಳು ಏನೆಂದರೆ ನೀರನ್ನು ಜಾಸ್ತಿ ವ್ಯರ್ಥ ಮಾಡ್ತಾ ಇದ್ದೀವಿ, ಅದನ್ನು ನಾವು ಕಲುಷಿತಗೊಳಿಸ್ತಾ ಇದ್ದೀವಿ. ಇದರ ಇದರಿಂದ ವ್ಯರ್ಥಗೊಳಿಸಿದಾಗ ಮತ್ತು ಕಲುಷಿತಗೊಳಿಸಿದಾಗ ಅದು ಮುಂದಿನ ಪೀಳಿಗೆಗೆ ಇರುವುದಿಲ್ಲ ಮತ್ತು ಈಗಿನ ಮುಂದಿನ ದಿನಗಳಲ್ಲಿ ಇರುವುದಿಲ್ಲ ಅಲ್ವಾ ಸರ್? ಆದ್ದರಿಂದ ನಾವು ಈಗಿನ ಮುಂದಿನ ದಿನಗಳಲ್ಲಿ ಮಿತವಾಗಿ ಬಳಸಿಕೊಂಡು ಅದು ಮುಂದಿನ ಪೀಳಿಗೆಗೂ ಬರುವ ಸಹ ಮಾ ಪ್ರಯತ್ನ ಮಾಡಬೇಕು. ಮತ್ತು ನಾವು ಬಯಲು ಮುಕ್ತ ಶೌಚಾಲಯ ನಿರ್ಮಾಣಕ್ಕೆ ನಾವು ಪಂಚಾಯಿತಿಯ ಕಡೆಯಿಂದ ಹೆಚ್ಚು ಪ್ರಾಧಾನ್ಯತೆಯನ್ನು ನಾವು ನೀಡಬೇಕಾಗುತ್ತದೆ. ಅವರಿಂದ ಅವರಿಂದ ನಮಗೆ ಹೆಚ್ಚು ಪ್ರಾಧಾನ್ಯತೆ ನೀಡಬೇಕಾಗುತ್ತದೆ. ಮತ್ತು ನಾವು ಸ್ಥಳೀಯ ಸಂಸ್ಥೆಯಾದ ನಮ್ಮ ಊರುಗಳು ಉತ್ತಮ ಚರಂಡಿಯನ್ನು ಒಳಗೊಂಡಿರಬೇಕು ಮತ್ತು ಅಲ್ಲಿ ನಾವು ಸ್ವಚ್ಛವಾ ಅಂದ್ರೆ ನಾವು ಆ ಚರಂಡಿಯನ್ನು ಸ್ವಚ್ಛಗೊಳಿಸ್ತಾ ಇರಬೇಕು. ಆಗ ಮಾತ್ರ ನಮ್ಮ ಆರೋಗ್ಯದ ನಿರ್ಮಾಣಕ್ಕೆ ಸಹಾಯಕವಾಗುತ್ತದೆ. ಸಹಾಯಕವಾಗುತ್ತಾ ಆಗಲ್ವಾ? ಅದರಿಂದ ನಾವು ಸ್ವಚ್ಛ ಚರಂಡಿಗಳನ್ನು ಒಳಗೊಂಡು ನಾವು ಅದನ್ನು ಸ್ವಚ್ಛಗೊಳಿಸ್ತಾ ಇರಬೇಕು. ಮತ್ತೆ ನಾವು ವಿದ್ಯುತ್ತನ್ನು ಹೆಚ್ಚು ಬಳಸಬಾರದು. ಅಗತ್ಯವಿಲ್ಲದಿದ್ದಾಗ ನಾವು ವಿದ್ಯುತ್ ಸ್ವಿಚ್ಗಳನ್ನು ಆಫ್ ಮಾಡಬೇಕಾಗುತ್ತದೆ. ಎ- ಈ ಮುಂದಿನ ದಿನಗಳಲ್ಲಾದರೆ ಸರ್ಕಾರಗಳಿಂದ ಉಚಿತವಾಗಿ ವಿದ್ಯುತ್ ಸರಬರಾಜು ಆಗ್ತಾ ಇದೆ. ಆದರೆ ನಾವು ಹೆಚ್ಚಾಗಿ ವಿದ್ಯುತ್ತನ್ನು ಬಳಸ್ತಾ ಇದ್ವಿ. ಅದೇ ನಾವು ಮಿತವಾಗಿ ಬಳಸಿಕೊಂಡು ಅಗತ್ಯವಿಲ್ಲದಿದ್ದಾಗ ವಿದ್ಯುತ್ ವಸ್ತುಗಳ ಸ್ವಿಚ್ ಅನ್ನು ಆಫ್ ಮಾಡಬೇಕಾಗುತ್ತದೆ ಅಲ್ವಾ ಸರ್? ಮತ್ತು ನಾವು ಸಾರ್ವಜನಿಕ ವಾಹನಗಳನ್ನು ಬಳಸಬೇಕು, ಪರಿಸರ ಸ್ನೇಹಿ ವಾಹನಗಳನ್ನು ಬಳಸಬೇಕು. ಸಾರ್ವಜನಿಕ ವಾಹನ ಬಸ್ಸು, ಟ್ರೈನು ಆ ಥರವನ್ನು ಅಂದ್ರೆ ಮುಂತಾದ ವಾಹನ ಬಳಸಬೇಕು. ಸ ಪರಿಸರ ಸ್ನೇಹಿ ಅಂದರೆ ನಾವು ಪರಿಸರಕ್ಕೆ ಹಾನಿ ಒಳಪಡಿಸಬಾರದು, ಅಂತಹ ವಾಹನ ನಾವು ಬ- ಬಳಸಬೇಕಾಗುತ್ತದೆ. ಯಾಕೆ ಎಂದರೆ ಪರಿಸರಕ್ಕೆ ಹಾನಿಗೊಳಿಸ್ ಗೊಳಿಸಿದಾಗ ಅದು ಮುಂದಿನ ಪೀಳಿಗೆಗೂ ಸಹ ಇರುವುದಿಲ್ಲ, ಅಂದ್ರೆ ಅದು ನಾಶಗೊಳಿಸ, ಅದರಿಂದ ನಮಗೆ ಯಾವ ರೀತಿ ಪ್ರಯೋಜನ ಇರುವುದಿಲ್ಲ ಅಲ್ವಾ ಸರ್?
ಅಕಸ್ಮಾತ್ ನಾನು ಇಲ್ಲ ಅಂದ್ರೆ ಏನ್ ಹೇಳ್ತೀಯ?
ಅದು ನಮಗೂ ತೊಂದರೆ ಕೊಡುತ್ತಲ್ವಾ sir?
You have to convince me ಅಲ್ವಾ? Go ahead.
ಮತ್ತೆ ನಾವು ಕಸವನ್ನು ಅಲ್ಲಿ ಇಲ್ಲಿ ಎಸೆಯಬಾರದು, ಕಸವನ್ನು ಅಲ್ಲಿ ಇಲ್ಲಿ ಎಸೆಯಬಾರದು. ನಮ್ಮ ಸ್ಥಳೀಯ ಸಂಸ್ಥೆಯಾದ ಗ್ರಾಮ ಪಂಚಾಯತಿ ಕಡೆಯಿಂದ ತ್ಯಾಜ್ಯ ವಿಲೇವಾರಿ ಮಾಡುವಂತೆ ಎರಡು ಬುಟ್ಟಿಗಳು ಸಹ ಕೊಟ್ಟಿದ್ದಾರೆ. ಅದರಲ್ಲಿ ಊರು ಊರಿಗೂ ಒಂದೆರಡು ಬುಟ್ಟಿಗಳನ್ನು ಸಹ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಕಸ ವಿಂಗಡಣೆ ಮಾಡಿ ನಾವ್ ಅಂದ್ರೆ ನಾವು ಹೊಲಗಳಲ್ಲಿ ಅದನ್ನು ವಿಲೇವಾರಿ ಮಾಡಿದಾಗ ಅದು ಗೊಬ್ಬರ ತನ್ ಗೊಬ್ಬರ ತರ ಆಗುತ್ತೆ. ನಾವು ಅದನ್ನು ಹೊಲಗದ್ದೆಯಲ್ಲಿ ಸಹ ನಾವು ಉಪಯೋಗಿಸಬಹುದು. ಈ ಒಟ್ಟಿನಲ್ಲಿ ಈ ಒಂದು ಆರೋಗ್ಯ ತ್ರಿಕೋನ ಮಾನವರ ಆರೋಗ್ಯವನ್ನು ಸಾಕು ಪ್ರಾಣಿಗಳು, ಕಾಡು ಪ್ರಾಣಿಗಳು ಮತ್ತು ಸಸ್ಯಗಳು ಈ ಮೂರು ಪರಿಸರದಲ್ಲಿ ನಿಕಟವಾಗಿ ಸಂಬಂಧವನ್ನು ಹೊಂದಿಕೊಂಡಿದೆ. ಹೊಂದಿಕೊಂಡಿದೆಯಾ, ಹೊಂದಿಕೊಂಡಿಲ್ವಾ? ಹೊಂದಿಕೊಂಡಿದೆ ಅಲ್ವಾ? ಆದ್ದರಿಂದ ಈ ಪರಸ್ಪರ ಅವಲಂಬಿತವಾಗಿರುತ್ತದೆ. ಅದರಿಂದ ಉತ್ತಮ ಸಮಾಜ ನಿರ್ಮಾಣಕ್ಕೆ ಸಹಬಾಳ್ವೆ ಅತಿ ಮುಖ್ಯವಾಗಿದೆ. ಅತಿ ಮುಖ್ಯವಾಗಿದೆಯಾ, ಆಗಿಲ್ವಾ? ಆದ್ದರಿಂದ ಉತ್ತಮ ಸಮಾಜ ನಿರ್ಮಾಣ, ಉತ್ತಮ ಪರಿಸರ ನಿರ್ಮಾಣ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಆಗಿದೆಯಾ, ಆಗಿಲ್ವಾ ಸ್ನೇಹಿತರೆ? ಹಾಗೆ ನಾವು ಪರಿಸರವನ್ನು ನಾಶ ಮಾಡ್ಬೇಕಾ, ಉಳಿಸಬೇಕಾ? ಆದ್ದರಿಂದ ಆದ್ದರಿಂದ ನಾವು ಪರಿಸರವನ್ನು ಉಳಿಸಿದರಿಂದ ಉಳಿಸಬೇಕಾಗುತ್ತದೆ. ಇಷ್ಟೇ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ದೊಡ್ಡ ವ್ಯಕ್ತಿಗಳು ಮತ್ತೆ ನಮ್ಮ ಮೀಡಿಯಾ ಎಲ್ಲ ಫೋಕಸ್ ಮಾಡಿದ್ದು ಯಾವ್ದ್ರ ಬಗ್ಗೆ ಅಂದ್ರೆ ಗಿಡ ಮರಗಳ ಬಗ್ಗೆ. ಇವತ್ತು ಒಳ್ಳೆ ಗಿಡ ಮರ ಇದ್ದಿದ್ರೆ, ಕಾಡಿದ್ದಿದ್ರೆ ಆಕ್ಸಿಜನ್ ಇಲ್ದಿರ ಇಷ್ಟೊಂದು ಜನ ಸಾಯೋ ಅವಶ್ಯಕತೆ ಇರ್ತಾ ಇರ್ಲಿಲ್ಲ. ಮುಂದಿನ ದಿವಸ ಇದು ಏನಾದ್ರೂ ಹಿಂಗೆ ಕಂಟಿನ್ಯೂ ಆದ್ರೆ ಪ್ರತಿಯೊಬ್ಬ ಮನುಷ್ಯನನ್ನು ಹಿಂದ್ಗಡೆ ಬ್ಯಾಗ್ ಹಾಕೊಂಡಂಗೆ ಆಕ್ಸಿಜನ್ ಸಿಲಿಂಡರ್ನ ಹಾಕೊಂಡು ಓಡಾಡ್ಬೇಕಾಗ್ತದೆ ಅಂತ ಅನ್ನೋ ವಿಷಯನ ನಮ್ಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಆದ್ರೂ ನಾವು ಅದರಿಂದ ಏನ್ ಕಲ್ತಿದೀವಿ, ಏನ್ ಕಲ್ತಿಲ್ಲ ಅನ್ನೋದು ಮಾತ್ರ ನಮ್ಗಿನ್ನೂ ಸರಿಯಾಗಿ ಕ್ಲಾರಿಟಿ ಇಲ್ಲ. ಸೊ thank you ಮಾ ರಕ್ಷಿತಾ.